ನಮಸ್ಕಾರ ವೀಕ್ಷಕರೇ, ಶೋಧ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಶೋಧಿಸುತ್ತಿರುವ ವಿಷಯ ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿರುವಂತಹ ಪರಶುರಾಮ ದೇವಸ್ಥಾನ. ನಂಜನಗೂಡು ಅಂದ ತಕ್ಷಣ ನಮಗೆ ಮೊದಲು ನೆನಪಿಗೆ ಬರುವುದು ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. ಆದರೆ ನಂಜುಂಡೇಶ್ವರನ ದರ್ಶನ ಪಡೆಯುವ ಮುನ್ನ ಭಕ್ತರು ಭೇಟಿ ನೀಡಲೇಬೇಕಾದ ಮತ್ತೊಂದು ಪುಣ್ಯಕ್ಷೇತ್ರ ಇಲ್ಲಿದೆ. ಅದುವೇ ಭಗವಾನ್ ವಿಷ್ಣುವಿನ ಆರನೇ ಅವತಾರವಾದ ಶ್ರೀ ಪರಶುರಾಮ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿದೆ, ನಂಜನಗೂಡಿನಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ನಿಮಗೆ ಆಗುವಂತಹ ಪ್ರಯೋಜನಗಳೇನು, ಹರಕೆಯನ್ನು ಯಾವ ರೀತಿ ತೀರಿಸಿದರೆ ಒಳ್ಳೆಯದಾಗುತ್ತೆ, ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಶೋಧ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಪೌರಾಣಿಕ ಕಥೆಯ ಹಿನ್ನೆಲೆಯ ಪ್ರಕಾರ ತನ್ನ ತಾಯಿಯ ಹತ್ಯೆ ನಂತರ ಈ ಪಾಪದಿಂದ ಮುಕ್ತಿ ಪಡೆಯಲು ಪರಶುರಾಮರು ಭಾರತದಾದ್ಯಂತ ಸಂಚರಿಸುತ್ತಲೇ ಇರುತ್ತಾರೆ. ನಂಜನಗೂಡಿನ ಈ ಪವಿತ್ರ ಭೂಮಿಗೆ ಬಂದಾಗ ಕೆಲವು ಘಟನೆಗಳು ನಡೆಯುತ್ತೆ. ಅದೇನು ಅಂತ ಇಲ್ಲಿರ್ತಕ್ಕಂತಹ ಸ್ಥಳೀಯ ಅರ್ಚಕರು ವಿವರಿಸುತ್ತಾರೆ.
ಪರಶುರಾಮರು ತಮ್ಮ ತಾಯಿನ ಕಡ್ದುಬಿಟ್ಟು ನನ್ನ ತಾಯಿ ಹತ್ರ ಕೇಳ್ಕೊತಾರೆ, ಅಮ್ಮ ನಾನು ನಿನ್ನ ಕಡ್ದುಬಿಟ್ಟು ಪಾಪ ತೊಗೊಂಡಿದ್ದೀನಿ, ನನ್ನ ಪಾಪ ತೊಳಸ್ಕೊಳ್ಳೋದು ಹೆಂಗೆ? ಆವಾಗ ಅವ್ರ ತಾಯಿ ಹೇಳ್ತಾರೆ, ರೇಣುಕಾದೇವಿಯವರು, ನೀನು ದಕ್ಷಿಣಾಭಿಮುಖವಾಗಿ ಹೋಗು, ಅಲ್ಲಿ ದಕ್ಷಿಣಾಭಿಮುಖವಾಗಿ ಹೋದಾಗ ಅಲ್ಲಿ ನಿನಗೆ ಶಿವ ಪ್ರತ್ಯಕ್ಷ ಆಗ್ತಾನೆ, ಅವನ್ ಅವರ ಇದರಲ್ಲಿ ನೀನು ಹೋಗಿ ತಪಸ್ಸು ಮಾಡಿ ಅವ್ರ ಹತ್ರ ನಿನ್ನ ಪಾಪ ಪರಿಹಾರ ಮಾಡ್ಕೋ. ಸರಿ ಅಂತ ಅಂದ್ಬಿಟ್ಟು ಅವರು ಬರಬೇಕಾದ್ರೆ ಇದು ಕಾಡು, ಕಾಡನ್ನು ಕಡ್ಕೊಂಡು ಕಡ್ಕೊಂಡು ಬರಬೇಕಾದ್ರೆ ಲಿಂಗಕ್ಕೆ ಏಟು ಬೀಳುತ್ತೆ. ಈಗಲೂ ಅಲ್ಲಿ ಬೆಳಿಗ್ಗೆ ಅಭಿಷೇಕ ಮಾಡಬೇಕಾದ್ರೆ ನೋಡಿದ್ರೆ ಕರೆಕ್ಟಾಗಿ ಕೂತ್ಕೊಂಡು ದೇವ್ ಮ ಲಿಂಗನ ಅದು ಗೆರೆ ಇರೋದು, ಕೊಡ್ಲಿ ಏಟು ಬಿದ್ದಿರೋಂಥ ಗೆರೆ ಇರೋದು ಕಾಣಿಸುತ್ತೆ. ಆ ಲಿಂಗಕ್ಕೆ ಏಟು ಬಿದ್ದಾಗ ದೇವರು ನಮ್ಮ ಪರಶುರಾಮರು ತಪಸ್ಸು ಮಾಡ್ತಾರೆ. ನಾನು ನಮ್ಮ ತಾಯಿ ಕಡ್ದು ಪಾಪ ಸುತ್ಕೊಂಡು ಬಂದಿದ್ದೀನಿ, ಮತ್ತೆ ನಾನು ನಿನ್ನ ಹತ್ರ ಬಂದು ನಿನಗೆ ಒಡೆದು ನಾನು ಪುನಃ ಪಾಪ ತಗೋತಾ ಇದ್ದೀನಿ, ನನಗೆ ಮೋಕ್ಷ ಕಲ್ಪಿಸಲ್ವಾ? ನಂಜುಂಡೇಶ್ವರರು ಹೇಳ್ತಾರೆ, ನಿನಗೆ ಮೋಕ್ಷ ಸಿಗ್ತದೆ ಕಣಪ್ಪ, ಅಲ್ಲಿ ಸುವರ್ಣವತಿ ಅಂತ ಹೊಳೆ ಇದೆ, ಆ ಸುವರ್ಣವತಿ ಹತ್ರ ಹೋಗಿ ನೀನು ತೀರ್ಥ ತಗೋ, ಅಲ್ಲಿಗೆ ನಿನ್ನ ಪಾಪ ಪರಿಹಾರ ಆಗುತ್ತೆ. ನಾನು ಒಳರೋಗಂಡ, ಒಳಗೆ ರೋಗ ಕೊಡೋನು, ನನ್ನ ಯಾರು ಬಂದು ದರ್ಶನ ಮಾಡ್ತಾರೆ ಅವರು ನಿನ್ನ ದರ್ಶನ ಮಾಡಿದವ್ರಿಗೆ ಮೋಕ್ಷ ಕಲ್ಪಿಸು, ಅವ್ರು ಬಂದು ನಿನ್ನ ನನ್ನನ್ನು ದರ್ಶನ ಮಾಡ್ಕೊಂಡು ನಿನ್ನ ದರ್ಶನ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಮೋಕ್ಷ ಕಲ್ಪಿಸು, ಅವ್ರಿಗೆ ಕಷ್ಟಗಳನ್ನ ನಿವಾರಣೆ ಮಾಡು, ಅವ್ರಿಗೆ ಎಲ್ಲ ರೀತಿ ಯಾವುದೇ ರೀತಿ ತೊಂದರೆಗಳಿದ್ರೂ ಪರಿಹಾರ ಮಾಡು ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಉಪ್ಪು ಬೆಲ್ಲ ಸಿಗುತ್ತೆ, ಉಪ್ಪು ಬೆಲ್ಲ ಸಿಕ್ಕದನ್ನ ಕೈಯಲ್ಲಿ ಇಟ್ಕೋಬೇಕು, ಹಿಂಗೆ ಇಟ್ಕೊಂಡು ಪ್ರಾರ್ಥನೆ ಮಾಡಬೇಕು. ಈ ಉಪ್ಪು ಬೆಲ್ಲ ಕರಗದಂಗೆ ನಮ್ಮ ಕಷ್ಟಗಳು ಯಾವುದೇ ಇರಲಿ, ಮನೆ ವ್ಯವಹಾರಿಕ ವಾಮಾಚಾರಗಳು, ದೇಹಬಾಧೆಗಳು, ಯಾವುದೇ ರೀತಿ ತೊಂದರೆಗಳು, ಎಲ್ಲಿ ಏನೇ ಕಷ್ಟಗಳಿದ್ರು ಈ ಉಪ್ಪು ಬೆಲ್ಲ ಕರದಂಗೆ ಕರಗಲಿ ಅಂತ ಹೇಳಿ ನೀರಲ್ಲಿ ಬಿಟ್ಟು ಅದನ್ನ ಪ್ರಾರ್ಥನೆ ಮಾಡಿ, ಸೂರ್ಯನ ಮುಖವಾಗಿ ನಿಂತು ನೀರಲ್ಲಿ ಬಿಟ್ಟು ಪ್ರಾರ್ಥನೆ ಮಾಡಿ ಆ ನೀರನ್ನು ತಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನನ್ ಪರಶುರಾಮರನ್ನ ಐದು ಸಾರಿ ಪ್ರದಕ್ಷಿಣೆ ಮಾಡಬೇಕು. ಆವಾಗ ನಿಮಗೆ ನೂರಕ್ಕೆ ನೂರು ಭಾಗ ಪ್ರತಿಫಲ. ನೀವು ನನ್ನ ನಾನು ನಂಜನಗೂಡು ಹೋಗಿದ್ದೆ, ನಂಜುಂಡಪ್ಪನಿಗೆ ಸಾವಿರಾರು ದುಡ್ಡು ಕೊಟ್ಟೆ, ನನಗೇನೂ ಆ ಪ್ರತಿಫಲ ಆಗಲಿಲ್ಲ, ನನಗೆ ಕಷ್ಟ ಪರಿಹಾರ ಆಗಲಿಲ್ಲ. ಅಲ್ಲ, ನಂಜನಗೂಡು ನಂಜುಂಡಪ್ಪ ಕಷ್ಟ ಕೊಡೋನು. ಅಲ್ಲಿಂದ ಹೋಗಿ ಪರಶುರಾಮರ ಹತ್ರ ನೀವು ಕೇಳಿಕೊಂಡ್ರೆ, ಪರಶುರಾಮರ ಹತ್ರ ಹೋಗಿ ನೀವು ಪ್ರಾರ್ಥನೆ ಮಾಡಿಕೊಂಡ್ರೆ, ಪರಶುರಾಮರ ದರ್ಶನ ಮಾಡಿಕೊಂಡ್ರೆ ನಿಮ್ಮ ಪಾಪ ಪರಿಹಾರ ಆದಂಗೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆದಂಗೆ. ನೀವು ಬಂದು ಪ್ರಾರ್ಥನೆ ಮಾಡಿ, ಪ್ರದ ಪ್ರದಕ್ಷಿಣೆ ಮಾಡಿ, ದೇವ್ರ ಹತ್ರ ಕೇಳ್ಕೊಳ್ಳಿ, ಏನೇ ತೊಂದರೆಗಳಿದ್ರು ಹೇಳ್ಕೊಳ್ಳಿ. ಇದು ನೂರಕ್ಕೆ ನೂರು ಪ್ರತಿಫಲ ಇದೆ.
ಪ್ರತಿನಿತ್ಯ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಲೇ ಇರುತ್ತಾರೆ. ಇಲ್ಲಿ ಪರ ಅನ್ನುವುದನ್ನು ಮಾಡುತ್ತಾರೆ. ಇಲ್ಲಿನ ಮತ್ತೊಂದು ವಿಶೇಷತೆ ಅಂದರೆ ಬೆಲ್ಲ ಮತ್ತು ಉಪ್ಪನ್ನು ನೀರಿಗೆ ಬಿಡುವುದು. ಹೌದು, ಇಲ್ಲಿ ಬೆಲ್ಲ ಮತ್ತು ಉಪ್ಪನ್ನು ನೀರಿಗೆ ಬಿಡುವುದರಿಂದ ಬಂದ ಕಷ್ಟಗಳೆಲ್ಲವೂ ನಿವಾರಣೆ ಆಗುತ್ತದೆಯಂತೆ. ಅದರ ಬಗ್ಗೆ ಇಲ್ಲಿರತಕ್ಕಂತಹ ಬೆಲ್ಲ ಮತ್ತು ಉಪ್ಪಿನ ವ್ಯಾಪಾರಿ ಪುಟ್ಟಮ್ಮ ಹೇಳುವುದು ಹೀಗೆ.
ಉಪ್ಪು ಬೆಲ್ಲ ಕರೆದಾಗ ನಂಗೆ ದೇವಸ್ಥಾನಕ್ಕೆ ತಗೊಂಡೋಗಿ ಉಪ್ಪು ಬೆಲ್ಲ ಕರೆದಾಗ ನಂಗೆ ಕಷ್ಟ ಪರಿಹಾರ ಇಲ್ಲ ಅಂತ ದೇವಸ್ಥಾನದಲ್ಲಿ ತೀರ್ಥ ಹಾಕಿಸ್ಕೊಂಡು ಒಂದು ಸುತ್ತು ಬಂದು ಈಗ ಬಿಟ್ಬಿಟ್ಟು ತಲ್ಗ ನೀರು ಹಾಕೊಂಡು ಚಿಬ್ಬಲ್ ತಗೊಂಬರೋದು.
ಏನಾಗುತ್ತೆ ಹಂಗೆ ಮಾಡಿದ್ರೆ?
ಕಷ್ಟ ಏನೇ ಇದ್ರೂ ಪರಿಹಾರ ಆಯ್ತದ.
ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗುವ ಮೊದಲು ಭಕ್ತರು ಇಲ್ಲಿಗೆ ಬಂದು ಪರಶುರಾಮನ ಆಶೀರ್ವಾದವನ್ನು ಪಡೆಯಬೇಕು. ಅಷ್ಟೇ ಅಲ್ಲದೆ ನಂಜುಂಡೇಶ್ವರ ಸ್ವಾಮಿಯ ದರ್ಶನ ಪಡೆದ ನಂತರವೂ ಇಲ್ಲಿಗೆ ಬಂದು ನಮಸ್ಕರಿಸುವುದನ್ನು ಸಂಪ್ರದಾಯ ಮಾಡಿಕೊಂಡಿದ್ದಾರೆ. ಇಲ್ಲಿನ ಪರಶುರಾಮ ಮಣ್ಣಿನ ಮೇಲಿರುವ ಪ್ರೀತಿಯ ಸಂಕೇತವಾಗಿ ಜನರು ಇಲ್ಲಿಗೆ ಬರುತ್ತಾರೆ, ಮಣ್ಣನ್ನು ಅರ್ಪಿಸುತ್ತಾರೆ ಅಥವಾ ಮಣ್ಣಿನ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ನೀವು ಎಂದಾದರೂ ನಂಜನಗೂಡಿಗೆ ಭೇಟಿ ನೀಡಿದರೆ ಕೇವಲ ನಂಜುಂಡೇಶ್ವರನ ದೇವಸ್ಥಾನ ಮಾತ್ರವಲ್ಲದೆ ಈ ಪರಶುರಾಮ ಕ್ಷೇತ್ರಕ್ಕೂ ತಪ್ಪದೇ ಭೇಟಿ ನೀಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಶೋಧ ಸದಾ ನಿಮ್ಮೊಂದಿಗೆ.